ಹೀರೇಕಾಯಿ ಸಾಂಬಾರು ಇದು ಒಂಥರ ಡಿಫ್ರೆಂಟಾಗಿರುತ್ತೆ. ನಾನು ನಮ್ಮನೇಲಿ ಹೇಗೆ ಮಾಡ್ತೀವಿ ಅಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದಲೇ ನೋಡಿ. Welcome back to my channel Anu's kitchen aroma. ನಾನಿಲ್ಲಿ ಹೀರೆಕಾಯಿನ ಒಂದು ಅರ್ಧ ಕೆ ಜಿಯಷ್ಟು ಹೀರೆ ಹೀರೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ಸಾಂಬಾರಿಗೋಸ್ಕರ ಅಂತ. ಈ ಥರ ಸೈಜಲ್ಲಿ ಸಣ್ಣ ಸಣ್ಣಾಗಿ ಕಟ್ ಮಾಡಿಕೊಂಡ್ರೆ ಸಾಕು, ತುಂಬ ದಪ್ಪನೂ ಬೇಡ, ತುಂಬ ಸಣ್ಣನೂ ಬೇಡ. ನಾನಿಲ್ಲೊಂದು ಮಿಕ್ಸಿ ಜಾರ್ನಲ್ಲಿ ಒಂದು ಇಡಿಯಷ್ಟು ಈರುಳ್ಳಿ ತೊಗೊಂಡು ಅರಶಿನನೂ ಹಾಕ್ಕೊಂಡು ಅದಕ್ಕೆ ಪ್ಯೂರಿ ಮಾಡ್ಕೊಳ್ತೀನಿ. ನಾನು ಹೀರೆಕಾಯಿಗೆ ಒಗ್ಗರಣೆಗೆ ಅಂತೇಳಿ ಇದನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ ನಾನು. ಇದೇ ಮಿಕ್ಸಿ ಜಾರಿಗೆ ಒಂದು ಇಡೀ ತೆಂಗಿನಕಾಯಿ, ಸಾಂಬಾರು ಪೌಡರು ಮತ್ತು ಒಂದೇ ಒಂದು ಚೂರು ಗರಂ ಮಸಾಲ ಹಾಕ್ಕೊಂಡು ನೀರು ಹಾಕ್ಕೊಂಡು ಅದನ್ನು ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ತೀನಿ. ಇಲ್ಲಿ ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ಬೆಣ್ಣೆ ತೊಗೊಳ್ತೀನಿ. ನೀವು ತುಪ್ಪನೂ ಹಾಕ್ಕೋಬೋದು, ಬೆಣ್ಣೆನೂ ಹಾಕ್ಕೋಬೋದು, ತುಂಬ ಟೇಸ್ಟಿಗಾಗುತ್ತೆ. ನಾನಿಲ್ಲಿ ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ತೆಂಗಿನಕಾಯಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂಚೂರು ಅದನ್ನು ಹಾಕ್ಕೊಳ್ತೀನಿ ಒಗ್ಗರಣೆಗೆ. ಮತ್ತೇನು ರುಬ್ಬಿಟ್ಕೊಂಡಿರ್ತೀನೋ ಅರಿಶಿನ ಈರುಳ್ಳಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ ಹಸ್ಕೋಗೋವರೆಗೂ. ಆ ಒಗ್ಗರಣೆ ಕೊಟ್ಟಿರೋವಂಥ ಇದಕ್ಕೆ ತರಕಾರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಅದನ್ನು ಬೇಯೋಕ್ಕೆ ಬಿಡಬೇಕು. ಒಂಥರ ತುಂಬ ಚೆನ್ನಾಗಾಗತ್ತೆ ಇದು. ಸಾಫ್ಟಾಗಿ ಆಗಬೇಕು ಅಷ್ಟೇನೆ. ಒಂದು ಐದು ನಿಮಿಷ ಬಿಟ್ಟರೆ ಸಾಕು, ಈ ಒಗ್ಗರಣೆ ಜೊತೆಯಲ್ಲಿ ಸಾಫ್ಟಾಗಿಬಿಡುತ್ತೆ. ಹೀರೆಕಾಯಿ ಸ್ವಲ್ಪ ಸಾಫ್ಟಾಗಿದ್ಮೇಲೆ ನಾನಿಲ್ಲಿ ಒಂದು ಕುಕ್ಕರ್ನಲ್ಲಿ ಬೇಳೆನ ತೊಗೊಂಡಿದ್ದೆ ನಾನು. ಎರಡು ಟೊಮೊಟೊ ಹಾಕ್ಬಿಟ್ಟು ಬೇಳೆನ ಫುಲ್ಲು ನುಣ್ಣಗಾಗೋ ಥರ ಬೇಯಿಸ್ಕೊಳ್ತೀನಿ ನಾನು. ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಡ್ಬೇಕು. ಸ್ಮ್ಯಾಶ್ ಮಾಡಿ ನಾನು ಏನು ಒಗ್ಗರಣೆಗೆ ತರಕಾರಿ ಬೇಯಿಸ್ಕೊಂಡಿದ್ದೀನೋ ಹೀರೆಕಾಯಿನ ಅದ್ರ ಜೊತೆ ಮಿಕ್ಸ್ ಮಾಡಿ ಚೆನ್ನಾಗಿ ತಿರುಗಿಸ್ಬೇಕು. ಅದ್ರ ಜೊತೆಯಲ್ಲಿ ಬೇಳೆ ಎಲ್ಲನೂ ಕಂಪ್ಲೀಟಾಗಿ ಹೊಂದ್ಕೋಬೇಕು ಕಂಪ್ಲೀಟಾಗಿ. ಸೊ ಅದರಿಂದ ನೀವು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊಳ್ಳಿ. ಬೇಳೆ ನುಣ್ಣಗೆ ಬೆಂದಿರುತ್ತೆ, ಈ ತರಕಾರಿನೂ ಬೆಂದಿರೋದ್ರಿಂದ ನಾವು ಮತ್ತೆ ಏನು ತುಂಬ ಬೇಯಿಸೋ ನೆಸೆಸಿಟಿ ಏನಿರೋದಿಲ್ಲ. ಮತ್ತು ನಾನಿಲ್ಲಿ ರುಬ್ಕೊಂಡಿರೋ ಖಾರ ಕೂಡ ಹಾಕ್ತಾಯಿದ್ದೀನಿ. ಅದರ ಮೇಲೆ ನಾವು ಎಷ್ಟು ಬೇಕೋ ಅಷ್ಟು ನೀರು, ನಮ್ಗೆ ಎಷ್ಟು ತಿಕ್ನೆಸ್ ಬೇಕೋ ಆ ನೀರನ್ನ ಹಾಕ್ಕೋಬೇಕು. ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದೊಂದೆರಡು ಕುದಿ ಕುದಿಯೋಕ್ಕೆ ಬಿಡಬೇಕು. ಖಾರ ಏನು ಹಾಕಿರ್ತೀವೋ ಆ ಸ್ವಲ್ಪ ಖಾರ್ಚಿ ಹೋಗಬೇಕು. ಆ ಥರ ಚೆನ್ನಾಗಿ ಸ್ವಲ್ಪ ಕುದಿಯೋಕ್ಕೆ ಬಿಟ್ಬಿಟ್ರೆ ಹೀರೆಕಾಯಿ ಸಾಂಬಾರು ರೆಡಿ. ನಿಮ್ಮನೇಲಿ ಒಂದು ಸತಿ ಈ ಥರ ಮಾಡಿ ನೋಡಿ, ಎಷ್ಟು ಸಿಂಪಲ್ಲಾಗಿ ಈಸಿಯಾಗಿ ಆಗುತ್ತೆ. ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಆದರೆ ಒಗ್ಗರಣೆಗೆ ನಾವು ಬೆಣ್ಣೆ ಅಥವಾ ತುಪ್ಪನೇ ಹಾಕ್ಕೋಬೇಕು, ಆವಾಗ ತುಂಬ ರುಚಿ ಕೊಡುತ್ತೆ. ಅದ್ರ ಮೇಲೆ ಕೊತ್ತಂಬರಿ ಹಾಕ್ಬಿಟ್ಟು ಗಾರ್ನಿಷ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಅನ್ನಕ್ಕೆ ಮುದ್ದೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ಹೇಗೆ ಮಾ ಈ ಥರ ಮಾಡಿ ನಿಮ್ಮ ಮನೇಲಿ ರುಚಿ ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thanks for watching Anu's kitchen aroma.